भारत माता की जय। तुम आगे बढ़ो, हम तुम्हारे साथ हैं। तुम आगे बढ़ो, हम तुम्हारे साथ हैं। ಏನಿದು ರಾಜ್ಯ, ಏನಿದು ರಾಜ್ಯ, ಗುಂಡಾ ರಾಜ, ಗುಂಡಾ ರಾಜ, ಗುಂಡಾ ರಾಜ, ಏನಿದು ರಾಜ್ಯ, ಏನಿದು ರಾಜ್ಯ, ಗುಂಡಾ ರಾಜ, ಗುಂಡಾ ರಾಜ. नेताजी तुम आगे बढ़ो, हम तुम्हारे साथ हैं। नेताजी तुम आगे बढ़ो, हम तुम्हारे साथ हैं। तुम आगे बढ़ो, हम तुम्हारे साथ हैं। जय भवानी। तुम आगे बढ़ो, हम तुम्हारे साथ हैं। तुम आगे बढ़ो, हम तुम्हारे साथ हैं। आवाज दो, आवाज दो। धिक्कार, धिक्कार, ಬೇಕೇ ಬೇಕು, ನ್ಯಾಯ ಬೇಕು, न्याय ಬೇಕು। बोलो भारत माता की जय। जय शिवाजी, जय भवानी, जय शिवाजी, जय भवानी, जय भवानी, जय शिवाजी। भारत माता की जय। ಯಡಿಯೂರಪ್ಪ ಹಟಾವೋ, ಯಡಿಯೂರಪ್ಪ ಹಟಾವೋ, ವಿಜಯೇಂದ್ರ ಹಟಾವೋ, ತುಗ್ಲಕ್ ದರ್ಬಾರ್ ನಡೆಸುವ ವಿಜಯೇಂದ್ರ ಅವರಿಗೆ, ತುಗ್ಲಕ್ ದರ್ಬಾರ್ ನಡೆಸುತ್ತಿರುವ ವಿಜಯೇಂದ್ರ ಅವರಿಗೆ.
ಇವತ್ತಿನ ದಿವಸ ಇಡೀ Karnataka ದಲ್ಲಿ ಅತ್ಯಂತ ಶ್ರೇಷ್ಠವಾದ, ಯಾವುದೇ ಒಂದು ಆ, ಲೋಪ ದೋಷ, ಯಾವುದೇ ಒಂದು ಕಪ್ಪು ಚುಕ್ಕೆ ಇರಲಾರ್ದಂಥ ನಾಯಕ, ಅದರಲ್ಲೂ ಹಿಂದೂ, ಇಡೀ Karnataka ಹಿಂದೂ ಯುವಕರ ಕಣ್ಮಣಿಯಾದಂಥ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಇವತ್ತಿನ ದಿವಸ ಏನು ರಾಷ್ಟ್ರೀಯ ನಾಯಕರು ಯಾರ್ದೋ ನಾಲಾಯಕರ ಮಾತು ಕೇಳಿ ಇವತ್ತಿನ ದಿವಸ ಅವರು ಅವರನ್ನು ಉಚ್ಚಾಟನೆ ಮಾಡಿದ್ದಾರೆ. ಅದನ್ನು ವಿರೋಧಿಸಿ ಇವತ್ತು ಕಲಬುರಗಿಯಲ್ಲಿ ಹಿಂದೂ ಜಾಗೃತಿ ಸೇನೆ ಹಾಗೂ ಪ್ರಸಾದ್ ಅತ್ತಾವರವರ ಶ್ರೀರಾ ರಾಮ್ ಸೇನೆ Karnataka ಜಿಲ್ಲಾಧ್ಯಕ್ಷರಾದ ಮಹೇಶ್ ಕಂಬಾವಿ ಇವರೆಲ್ಲರ ನೇತೃತ್ವದಲ್ಲಿ ಇವತ್ತಿನ ದಿವಸ ನಾವು ಇದ ಏನು ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡಿದ ವಿರೋಧಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ಇವತ್ತಿನ ದಿವಸ ನಾವು ಏನು ಯತ್ನಾಳ್ ಅವರ ಭಾವಚಿತ್ರಕ್ಕೆ ಒಂದು ಹಾಲಿನ ಅಭಿಷೇಕ ಮಾಡುವ ಮೂಲ ಮೂಲಕ ಅವರ ಹಿಂದುತ್ವದ ಬಗ್ಗೆ ಇಡೀ Karnataka ಕ್ಕೆ ಗೊತ್ತು ಅವ್ರ ತಾಕತ್ತು ಎಂತದಂತೇಳಿ. ಅದಕ್ಕೆ ಯತ್ನಾಳ್ ಅವರು ಮುಂದಿನ ಯಾವುದೇ ಹೆಜ್ಜೆ ಇರಲಿ, ಹೊಸ ಪಕ್ಷ ಮಾಡಿದ್ರು ಕೂಡ ಇಡೀ ನಮ್ಮ ಆ, Karnataka ದ ಎಲ್ಲ ಹಿಂದೂ ಸೋದರವ್ರ ಜೊತೆ ಇರ್ತೀವಿ ಅಂತ ಇವತ್ತಿನ ದಿವಸ ಆ ಭರವಸೆ ಕೊಡ್ತೀವಿ ನಾವು. ಅದೇ ರೀತಿಯಾಗಿ ಏನು ಈಗ ಏಪ್ರಿಲ್ ಹತ್ತರ ಒಳಗಾಗಿ ಅವರನ್ನ ರಾಷ್ಟ್ರೀಯ ನಾಯಕರು ಮತ್ತೆ ಬಿಜೆಪಿಗೆ ತೆಗೆದುಕೊಳ್ಳದೆ ಹೋದಲ್ಲಿ ಮುಂದಿನ ದಿವಸ ಹತ್ತನೇ ತಾರೀಕು, ಏಪ್ರಿಲ್ ಹತ್ತನೇ ತಾರೀಕು ಬಿಟ್ಟು ಇಡೀ Karnataka ಹಾಗೂ ನಮ್ಮ ಇಡೀ ಗುಲ್ಬರ್ಗ ಜಿಲ್ಲೆಯ ಎಲ್ಲಾ ಮಠಾಧೀಶರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ಮೂಲಕ ರಕ್ತ ಚಳವಳಿ, ಏನು ರಕ್ತದ ಸಹಿ ಮೂಡ ಸಹಿ ಮಾಡುವ ಮೂಲಕ ರಾಷ್ಟ್ರೀಯ ನಾಯಕರ ಒಂದು ಪತ್ರ ಕೊಡ್ತೀವಿ. ಅದನ್ನು ಕೂಡ ಆ, ಸ- ಆ, ಪರಿಗಣಿಸದೆ ಹೋದಲ್ಲಿ ನಾವು ಬಿಜೆಪಿಯ ಏನು ಕಲಬುರಗಿ ಬಿಜೆಪಿಯ ಜಿಲ್ಲಾ ಕಚೇರಿ ಇದೆ, ಅಲ್ಲಿ ಉಪವಾಸ ಸತ್ಯಾಗ್ರಹ ನೂರಾರು ಹಿಂದೂ ಯುವಕರ ನೇತೃತ್ವದಲ್ಲಿ ಕುಂದಿರ್ತೀವಿ. ಮುಂದೆ ಅಲ್ಲಿ ಏನಾದ್ರು ಸಮಸ್ಯೆ ಆಗಿದ್ದು ಅದಕ್ಕೆ ಬಿಜೆಪಿ ನಾಯಕರು ನೇರ ಹೊಣೆ ಅಂತ ಇವತ್ತಿನ ದಿವಸ.
Karnataka ದ ಹಿಂದೂ ಫೈರ್ ಬ್ರ್ಯಾಂಡ್ ಎನಿಸಿಕೊಂಡಿರುವಂಥ ಬಸವನಗೌಡ ಯತ್ನಾಳ್ ಅವರಿಗೆ ಇವತ್ತಿನ ದಿವಸ ಬಿಜೆಪಿ ಸ ಬಿಜೆಪಿಯ ಕೆಲವು ನಾಲಾಯಕ ನಾಲಾಯಕರು ಇವತ್ತಿನ ದಿವಸ ಅವ್ರನ್ನ ಕಡೆಗಣಿಸಿದ್ದಾರೆ. ಇದನ್ನು ಹಿಂದೂ ಸಮಾಜ ಅಷ್ಟೇ ಅಲ್ಲದೆ ಇಡೀ ಆ, Karnataka ದ ಬಿಜೆಪಿಯ ಎಲ್ಲ ಪದಾಧಿಕಾರಿಗಳು ಜೊತೆಗೆ ಹಿಂದೂ ಕಾರ್ಯಕರ್ತರ ಜೊತೆಗೆ ಬರುವಂಥ ಇದೊಂದು ಜಸ್ಟ್ ಒಂದು ಟ್ರೈಲರ್ ಇದೆ. ಬರುವಂಥ ದಿನಗಳಲ್ಲಿ ದೊಡ್ಡ ಪ್ರಮಾಣದಲ್ಲಿ ಹೋರಾಟ ನಡೆಯುತ್ತೆ. ಮತ್ತೆ ಆ, ನಮ್ಮ ಕಲಬುರಗಿ ಜಿಲ್ಲೆ ಇದೇನು ಏಪ್ರಿಲ್ ಹತ್ತನೇ ತಾರೀಕು ನಾವೇನು ದಿನಾಂಕ ಕೊಡ್ತಾ ಇದ್ದೀವಿ, ಅಲ್ಲಿಯವರೆಗೆ ನಮ್ಮ ಬಿಜೆ ಇವರು ಯತ್ನಾಳ್ ಅವರನ್ನ ಮತ್ತೆ ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆ ಮಾಡ್ಕೋಬೇಕು. ಇಲ್ಲ ಅಂತ ಹೇಳಿದರೆ ಬಿಜೆಪಿ ಕಚೇರಿ ಎದುರುಗಡೆ ಮತ್ತು ಬೃಹತ್ ಪ್ರತಿಭಟನೆ ಮಾ- ಮಾಡುವ ಮುಖಾಂತರ ನಾವು ಈ ಬಿಜೆಪಿ ಪಕ್ಷಕ್ಕೆ ನಾವು ಎಚ್ಚರಿಕೆ ನೀಡ್ತೇವೆ.